ನಮಸ್ಕಾರ ಕರುನಾಡು, ನಮಸ್ಕಾರ ನನ್ನ ಹಾಸನದ ಜನತೆ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ನಮ್ಮ ದೇಶದ ಬೆನ್ನೆಲುಬು ರೈತ, ನಮ್ಮ ದೇಶದ ಮೊಟ್ಟ ಮೊದಲ ಹೈಬ್ರಿಡ್ ತಳಿಯಾದಂತಹ ಪೈನಿಯರ್ ತಳಿಯ ಮೆಕ್ಕೆಜೋಳವನ್ನ ಬೆಳೆದು ಉತ್ತಮ ಇಳುವರಿಯನ್ನ ಪಡೆದು ಮುಖದಲ್ಲಿ ಮಂದಹಾಸವನ್ನ ಬೀರುತ್ತಿದ್ದಾರೆ.
ದಣಿಯೋನು ದಣಿಯೇ ಆಗಿಲ್ಲ.
ರೈತರು ಅಂತ ಹೇಳಿದ್ರೆ ಅವರ ಕಾಯಕನೇ ಕೃಷಿ ಆಗಿರುತ್ತೆ ಅಲ್ವಾ? ನಮ್ಮ ಹಾಸನ ಜಿಲ್ಲೆಯ ಅರೆಮಲೆನಾಡು ಪ್ರದೇಶದ ಜನ ಹೆಚ್ಚಾಗಿ ಮೆಕ್ಕೆಜೋಳವನ್ನು, ಅದರಲ್ಲೂ ಸಾಮಾನ್ಯ ವರ್ಗದ ರೈತರು ಹೆಚ್ಚಾಗಿ ಜೋಳದ ಬೆಳೆಯನ್ನೇ ಅವಲಂಬಿಸಿರುತ್ತಾರೆ. ನಮ್ಮ ಆಲೂರು ತಾಲೂಕಿನ ಯಡೂರು ಗ್ರಾಮದ ರೈತ ಪುಟ್ಟಸ್ವಾಮಿ ಅವರು ಈ ಬಾರಿ ಮೆಕ್ಕೆಜೋಳವನ್ನ ಬೆಳೆದು ಅಧಿಕ ಇಳುವರಿಯನ್ನ ಪಡೆದಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಮೆಕ್ಕೆಜೋಳದ ತಳಿಯಾದಂತಹ ಪೈನಿಯರ್. ನೋಡ್ತಾ ಇದ್ದೀರಾ ವೀಕ್ಷಕರೇ, ರಾಶಿ ಎಷ್ಟು ಒಕ್ಕಣೆಯನ್ನ ಮಾಡಿದ್ದಾರೆ. ಜೋಳದ ರಾಶಿಯನ್ನ ನೋಡೋದಕ್ಕೇನೆ ತುಂಬಾ ಖುಷಿ ಆಗುತ್ತೆ. ಇನ್ನು ರೈತ ಪರಿಶ್ರಮದಿಂದ ಬೆಳೆದು ಈ ಮಟ್ಟದ ಇಳುವರಿಯನ್ನ ಪಡೆದಾಗ ಆ ರೈತರಿಗೆ ಎಷ್ಟು ಖುಷಿ ಆಗ್ಬೇಡ ಅಲ್ವಾ? ಈ ರಾಶಿಯಲ್ಲಿ ನಮ್ಮ ದೇಶದ ರೈತನ ಪರಿಶ್ರಮ ಇದೆ. ಪುಟ್ಟಸ್ವಾಮಿ ಅವರ ಪರಿಶ್ರಮ ತುಂಬಾನೇ ಇದೆ. ಹಾಗೆ ಅವರ ಕುಟುಂಬವೂ ಕೂಡ ಇದಕ್ಕೆ ಸಹಕರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಒಂದು ಕಡೆ ರೈತನ ಪರಿಶ್ರಮ ಇದ್ರೆ ಇನ್ನೊಂದು ಕಡೆ ನಮ್ಮ ಪೈನಿಯರ್ ತಳಿಯ ಪರಿಶ್ರಮವೂ ಕೂಡ ಇದೆ. ಈ ಬೆಳೆಯ ಒಕ್ಕಣೆಯ ರಾಶಿಯನ್ನ ನೋಡಿದಾಗ ರೈತನಿಗೆ ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಹೆಚ್ಚಿನ ಖುಷಿ ಅದರ ಮಾರ್ಗದರ್ಶನವನ್ನ ನೀಡಿದಂತಹ ಪೈನಿಯರ್ ಸಂಸ್ಥೆಯ ಕಾರ್ಯದರ್ಶಿಗಳಿಗಾಗುತ್ತೆ, ಮಧು ಅವ್ರಿಗೆ, ಗಿರೀಶ್ ಅವ್ರಿಗೆ ಅಲ್ವಾ? ಬನ್ನಿ, ನಾನು ಏನೇ ಹೇಳ್ಬೋದು, ನಾನೇನೇ ಜೋಳದ ರಾಶಿಯನ್ನು ತೋರಿಸ್ಬೋದು, ನೀವು ನಂಬಲಿಕ್ಕೆ ಅಸಾಧ್ಯ ಅಲ್ವಾ? ಹಾಗಾಗಿ ಈ ಪರಿಶ್ರಮದ ಬೆಳೆಯನ್ನು ಬೆಳೆದಂತಹ ರೈತ ಪುಟ್ಟಸ್ವಾಮಿ ಅವ್ರು ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಮಾತಿನಿಂದನೇ ಕೇಳೋಣ, ಹೇಗೆ ಈ ಒಂದು ಬೆಳೆಯ ಹೆಚ್ಚಿನ ಇಳುವರಿಯನ್ನು ತಗೊಂಡ್ರಿ, ಯಾರು ಈ ಮಾರ್ಗದರ್ಶನವನ್ನು ನೀಡಿದ್ದು ಅಂತ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ಹೇಳಿದ್ದು, ಮಾರ್ಗದರ್ಶನವನ್ನ ನೀಡಿದ್ದು, ಹೇಗೆ ಅನ್ನಿಸ್ತಿದೆ ಇಷ್ಟು ಇಳುವರಿಯನ್ನ ಪಡೆದು ನಿಮ್ಗೆ ಇವತ್ತು?
ನಾವು ಪೈನಿಯರ್ ಕಂಪ್ನಿಯವರು ನಮ್ಮ ಇದಕ್ ಬಂದ್ರು, ಗಿರೀಶ್ ಅಂತ. ಅವ್ರು ಬಂದು ನಮಗೆ ಈ ಜೋಳನ ಹಾಕಿ ಒಳ್ಳೆ ಇಳುವರಿ ಬರುತ್ತೆ ಅಂತ ಹೇಳಿ ನಮಗೆ ಹೋದ ವರ್ಷ ನಮ್ಮ ಹೊಲದ ಹತ್ರನೇ ಬಂದು ಎಲ್ಲ ಮಾಡಿ ಮತ್ತೆ ಅಲ್ಲೇ ಒಂದು ಜಾಹೀರಾತು ನೀಡಿದ್ರು.
ಜಾಹೀರಾತನ್ನ ನೀಡಿದ್ರು. ಓಕೆ.
ಆಮೇಲೆ ಎಲ್ಲ ನಾವು ಅದನ್ನೇ ಹಾಕಿದ್ದು.
ಓಕೆ.
ಈ ಸತಿ ಮತ್ತೆ ಇದನ್ನೇ ನಾವೆಲ್ಲ ಹಾಕಿ ಒಳ್ಳೆ ಪರವಾಗಿಲ್ಲ ಬೆಳೆ ಅಂತ ನಾವು ಇದ್ ಮಾಡ್ಕೊಂಡು ಇದ್ ಮಾಡಿ.
ಸರ್, ನೀವು ಕಳೆದ ಬಾರಿ ಯಾವ ಒಂದು ಬೆಳೆಯನ್ನ ಬೆಳೆದಿದ್ರಿ? ಜೋಳದ ಯಾವ ತಳಿಯನ್ನ ಬೆಳೆದಿದ್ರಿ?
ಇದೇ ಪೈನಿಯರ್ ಒಂದ್ ಬ್ಯಾಗ್ ಹಾಕಿದ್ದು.
ಕಳೆದ ಬಾರಿಗೂ ಈ ಬಾರಿಗೂ ಏನ್ ವ್ಯತ್ಯಾಸ ಇದೆ?
ಈ ಸತಿ ಮಳೆ ಜಾಸ್ತಿ ಆದ್ರೂ ಪರವಾಗಿಲ್ಲ, ಮಳೆ ಇಳುವರಿ ಆದಷ್ಟು ಚೆನ್ನಾಗಿ ಬಂದಿದೆ. ಈ ವರ್ಷ ಬೇರೆ ಜೋಳಗಳು ಯಾವ ಈ ತರ ಬಂದಿಲ್ಲ.
ಅದಕ್ಕೆ ನಾವು ಇದನ್ನ ಹಾಕಿದ್ದು. ಇದು ಒಳ್ಳೆ ಪರವಾಗಿಲ್ಲ, ಉತ್ತಮ ಬೆಳೆ ಬಂದಿದೆ.
ಸರ್, ನೀವು ರೈತರಿಗೆ ಏನಂತ ಒಂದು ಮಾರ್ಗದರ್ಶನವನ್ನ ನೀಡ್ತೀರಾ ಈ ಬೆಳೆ ಬಗ್ಗೆ?
ರೈತರಿಗೆ ಎಲ್ಲರೂ ಇದನ್ನ ಕಂಪ್ನಿಯವ್ರು ಕೊಟ್ಟು ಮತ್ತೆ ಎಲ್ಲರಿಗೂ ಹೆಚ್ಚಿನ ಬೆಳೆದು ಇಳುವರಿ ತಗೋಬೇಕು ಅನ್ನೋದು ರೈತರ ಆಸೆ. ಎಲ್ಲ ಇಳುವರಿಗಾಗಿ ಅವ್ರು ಇದನ್ನೇ ಹಾಕಿ ಬೆಳೀರಿ ಅಂತ ನಾನು ಹೇಳ್ತೀನಿ ಎಲ್ಲಾ ರೈತರುಗಳಿಗೂ.
ಧನ್ಯವಾದ ಸ್ವಾಮಿ ಅವರೇ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ರೈತ ಪುಟ್ಟಸ್ವಾಮಿ ಅವರ ಒಂದು ಕೃಷಿಗೆ ಪಾರವೇ ಇರಲಿಲ್ಲ ಅಲ್ವಾ? ಎಲ್ಲರೂ ಕೂಡ ಪೈನಿಯರ್ ತಳಿಯ ಮೆಕ್ಕೆಜೋಳವನ್ನ ಬೆಳೀರಿ ಅಂತ ಅವರ ರೈತ ಬಾಂಧವರಿಗೆಲ್ಲ ಹೇಳ್ತಾ ಇದ್ರು. ನಮ್ಮ ಪೈನಿಯರ್ ಸಂಸ್ಥೆಯ ಉದ್ದೇಶ ಕೂಡ ಇದೆ, ರೈತರ ಮುಖದಲ್ಲಿ ಮಂದಹಾಸನ್ನ ನೋಡಬೇಕು, ಅಧಿಕ ಇಳುವರಿಯನ್ನ ಆ ರೈತನಿಗೆ ನಾವು ನೀಡಬೇಕು. ತುಂಬಾ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಜಾಹೀರಾತುಗಳನ್ನ ನೀಡಿ ರೈತರಿಗೆ ಎಲ್ಲರಿಗೂ ಮಾರ್ಗದರ್ಶನವನ್ನ ನೀಡಿ ರೈತರು ಕಷ್ಟ ಸಂಕಷ್ಟ ಸಾಲದ ಬಾಧೆಗಳಿಂದ ಪಾರಾಗಬೇಕು ಅನ್ನೋದು ನಮ್ಮ ಪೈನಿಯರ್ ಸಂಸ್ಥೆಯ ಉದ್ದೇಶ. ನಮ್ಮ ಜೊತೆ ಇದ್ದಾರೆ ಪೈನಿಯರ್ ಸಂಸ್ಥೆಯ ಹಾಸನ ವಿಭಾಗದ ಕಾರ್ಯದರ್ಶಿಗಳು ಮಧು ಅವರು. ಅವರೇ ಹೇಳ್ತಾರೆ ನಾವು ಯಾಕೆ ಪೈನಿಯರ್ ಬೆಳೆಯನ್ನ ಬೆಳಿಬೇಕು, ಅದರ ಗುಣಲಕ್ಷಣಗಳೇನು, ಅಧಿಕ ಇಳುವರಿಯನ್ನ ಪಡೀಲಿಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ.
ಮೊದಲನೇದಾಗಿ ಇವರು ನಮ್ಮ ಪುಟ್ಟಸ್ವಾಮಿ ಅಣ್ಣನವರು ಏನು ಇದು ಜೋಳ ಹಾಕಿದ್ರು ಲಾಸ್ಟ್ ಟೈಮು, ಬರೀ ಒಂದ್ ಪ್ಯಾಕೆಟ್ ಹಾಕಿದ್ರು ಅಷ್ಟೇ. ಅವಾಗ ನಾವು ಹೊಲದಲ್ಲೇನೆ ಅವ್ರಿಗೆ ನಾವು PD ಅಂತ ಕರಿತೀವಿ, HD, product differentiation activities ಅಂತ ಕರಿತೀವಿ. ಸೊ ಅದನ್ನ ನಾವು ಮಾಡಿದ್ವಿ. ಅವಾಗ ಒಂದು ರೈತರಿಗೆ ಎಲ್ಲರಿಗೂ ಅನುಕೂಲ ಆಗೋ ತರ ಪುಟ್ಟಸ್ವಾಮಣ್ಣವರಲ್ಲಿ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ವಿ ರೈತರಲ್ಲಿ. ಸೊ ನಾವು ಅವಾಗ ಏನ್ ಹೇಳಿದ್ವಿ ಅಂದ್ರೆ, ಈ ಒಂದು ಬೆಳೆ P34407, Pioneer 34407 ಅನ್ನೋ ತಳಿ ಬೇರೆ ತಳಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ, ಬೇರೆ ಏನ್ ತಳಿಗಳಿದಾವಲ್ಲ ಮಾರ್ಕೆಟ್ ಅಲ್ಲಿ ಕಂಪೇರ್ ಮಾಡಿದ್ರೆ 2ರಿಂದ 3 ಕ್ವಿಂಟಲ್ ಅಧಿಕ ಇಳುವರಿ ಬರುತ್ತೆ ಎಕರೆಗೆ ಅನ್ನೋದನ್ನ ನಾವು ಅವ್ರಿಗೆ ಹೊಲದಲ್ಲಿ ಹೇಳಿದ್ವಿ. ಈಗ ನಾವ್ ಇಲ್ಲಿ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಆ ಒಂದು ಆಕ್ಟಿವಿಟಿನ, ಈ ಒಂದು ಆಕ್ಟಿವಿಟಿನ ಅದು ಬಂದಿದೆ, 2ರಿಂದ 3 ಕ್ವಿಂಟಲ್ ಅಧಿಕ ಇಳುವರಿ ಬಂದಿದೆ ಅನ್ನೋದಕ್ಕೆ ಮನದಟ್ಟು ಮಾಡೋದಕ್ಕೆ ಸುತ್ತಮುತ್ತ ರೈತರಿಗೆ ಮತ್ತೆ ನಮ್ಮ ಬೆಳೆದಂತ ರೈತರಿಗೆ ಹಾಗೂ ಅಕ್ಕಪಕ್ಕದ ಪ್ರಗತಿಪರ ರೈತರಿಗೆ ತಿಳಿಸೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮನ ಇಲ್ಲಿ ಏರ್ಪಡಿಸಿದ್ದೀವಿ. ಅದನ್ನ ನಾವು ಹೋದ ವರ್ಷ ನಮ್ಮ ಪುಟ್ಟಸ್ವಾಮಿ ಅವರನ್ನ ಹೊಲದಲ್ಲೇನೆ ನಾವು ಏನು P34407 ಅನ್ನೋ ಒಂದು ತಳಿನ ಅವ್ರು ಬೆಳೆದಿದ್ರು. ಬೆಳೆದ್ಬಿಟ್ಟು ಅದರ ಗುಣಲಕ್ಷಣಗಳೇನಂತ ನಾವು ತಿಳಿಸ್ಕೊಟ್ಟಿದ್ವಿ. ಆಮೇಲೆ ಅಧಿಕ ಇಳುವರಿ ಬರುತ್ತೆ ಅಂತ ನಾವು ಸಹ ಹೇಳಿದ್ವಿ. ಸೊ ಇವತ್ತು ನಾವು ಅದನ್ನ ನಿಮಗೆ ಪ್ರತ್ಯಕ್ಷವಾಗಿ ತೋರ್ಸೋದಕ್ಕೆ ಈ ಒಂದು ಕಾರ್ಯಕ್ರಮನ ನಾವು ಇಟ್ಕೊಂಡಿದೀವಿ. ಇಲ್ಲಿ 4 ಪ್ಯಾಕೆಟ್ ಜೋಳ ಇದೆ, ಅಂದ್ರೆ ಆಲ್ಮೋಸ್ಟ್ 2 ಎಕರೆ ಜೋಳ. 2 ಎಕರೆ ಜೋಳ ನೀವು ನೋಡ್ತಾ ಇದ್ದೀರಾ. ನಿಮ್ಗೆ ಎಷ್ಟು ಅನ್ಸ್ಬೋದು ಇದನ್ನ ಜೋಳ, ಇದು ಎಷ್ಟು ಬರ್ಬೋದು, ಎಷ್ಟು ಕ್ವಿಂಟಲ್ ಬರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? 4 ಪ್ಯಾಕೆಟ್ ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ? 4 ಪ್ಯಾಕೆಟ್ ಬೇಡ, 80 ಕ್ವಿಂಟಲ್ ಅಂತ ಅನ್ಕೊಳ್ಳೋಣ.
ಅದು
80 ಅಲ್ಲಲ್ಲ, ನೀವು ಮಾತಾಡಿ, ಏನ್ ಸಮಸ್ಯೆ ಇಲ್ಲ, ಇದು ಡಿಸ್ಕಷನ್, ಇದು ಮಾತು. 80 ಕ್ವಿಂಟಲ್ ಅಂತ ಅಂದ್ರೆ 2 ಎಕರೆಗೆ ಎಷ್ಟಾಯ್ತು? ಕ್ವಿಂಟಲ್ಗೆ ಎಷ್ಟಾಯ್ತು? 4 ಪ್ಯಾಕೆಟ್.
ಕುಂಟಿಗಷ್ಟು ಹಾಕಿದ್ವಲ್ಲ.
20 ಕ್ವಿಂಟಲ್.
ಪ್ಯಾಕೆಟ್ಗೆ. ಒಂದು ಏನಂದ್ರೆ ಅಧಿಕ ಇಳುವರಿ ಬಂದಿದೆ ಅಂತ ಹೇಳ್ಬಿಟ್ಟು ಅದನ್ನ ತಿಳಿಸ್ಕೊಡೋದಕ್ಕೋಸ್ಕರ ಈ ಒಂದು ಪಯನೀರ್ ಕಂಪ್ನಿ ಕಡೆಯಿಂದ ಈ ಒಂದು ಕಾರ್ಯಕ್ರಮ. ಪಯನೀರ್ ಕಂಪ್ನಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ತುಂಬಾ ಹಳೆ ಕಂಪ್ನಿ. ಈ ಹೈಬ್ರಿಡ್ ಮೆಕ್ಕೆಜೋಳ ಏನು ನಮ್ಮ ಭಾರತಕ್ಕೆ ತಂದಂತಹ ಮೊದಲ ಕಂಪ್ನಿ ಪಯನೀರ್. ನಿಮಗೆ ಪೈನಿಯರ್ ಕಂಪ್ನಿಯಿಂದಾನೇ ಈ ಹೈಬ್ರಿಡ್ ಮೆಕ್ಕೆಜೋಳದ ಒಂದು ಅವಧಿ ಶುರುವಾಗಿದ್ದು.
75ನೇ ವರ್ಷದ ವಾರ್ಷಿಕೋತ್ಸವ ಮಾಡಿದ್ವಿ.
ಹೌದೌದೌದು ಹೌದು. ಹಾಗಾಗಿ ನಮ್ದು ಕರ್ನಾಟಕದಲ್ಲಿ ಮೆಕ್ಕೆಜೋಳ ಒಂದು ಏನು ಮಾರಾಟ ನಮ್ದು ಜಾಸ್ತಿ ಇದೆ. ಯಾಕೆ ಬೆಳಿಬೇಕು ಅಂತ ರೈತರು ಯಾಕೆ ಬೆಳಿಬೇಕು ಅಂತ ನಾನು ಹೇಳ್ತೀನಿ. ಈ ಒಂದು ನಾಲ್ಕು ಗುಣಲಕ್ಷಣ ಹೇಳ್ತೀನಿ ಇದ್ರದ್ದು. ಮೊದಲನೇದಾಗಿ ಈ ಭಾಗದ ಆಲೂರು ಭಾಗದ ಅಥವಾ ಆಲೂರು, ಹಾಸನ ಇರ್ಬೋದು, ಅರ್ಕಲ್ಗೂಡ್ ಇರ್ಬೋದು, ಈ ವಿಭಾಗದ ರೈತರಿಗೆ ಮೊದಲನೇದಾಗಿ ಮಳೆ ಜಾಸ್ತಿ, ಗಾಳಿ ಜಾಸ್ತಿ. ಹಾಗಾಗಿ ಏನಾಗುತ್ತೆ, ಬಿದ್ದೋಗುತ್ತೆ. ಮಳೆ ಜಾಸ್ತಿ ಆದ್ರೆ ಏನಾಗುತ್ತೆ, ಫಂಗಸ್ ಬರುತ್ತೆ. ನೀವು ರಾಶಿ ನೋಡ್ತಾ ಇದ್ದೀರಾ, ಫಂಗಸ್ ಏನ ಇದೆಯಾ? ಫಂಗಸ್ ಏನಿದೆಯಾ? ನಮ್ಮ ಪುಟ್ಟಸ್ವಾಮಿ ಅಣ್ಣವ್ರ ಹೊಲ ನೋಡಿದ್ರಿ ನೀವು, ಎಲ್ಲಾರು ಜೋಳ ಬಿದ್ದಿತ್ತಾ? ಜೋಳ ಬಿದ್ದ ಬಿಡಿಸ್ ನೋಡೋಣ ಬೇಕಾದ್ರೆ. ಆ ಬಟನ್ಸ್ಗೂ ಈ ಬಟನ್ಸ್ಗೂ ಬಹಳ ವ್ಯತ್ಯಾಸ ಇದೆ. ಬಗ್ರಿ.
ತಳಿಯ ಉತ್ತಮ ಮೆಕ್ಕೆಜೋಳವನ್ನ ಪಡೆದು ಉತ್ತಮ ಇಳುವರಿಯನ್ನ ಪಡೆದ ಪುಟ್ಟಸ್ವಾಮಿ
ನೋಡ್ರಿ, ತಗೊಂಡ್ ಇರೋದೇ ಸಂತೆನೆ.
ಸಂಸ್ಥೆ ವತಿಯಿಂದ
ಅದ್ರಲ್ಲೂ ದಿಂಡ್ ದಿಂಡ್ ನೋಡಿದ್ರೆ ಎಷ್ಟು ದಪ್ಪ ಇದೆ. ಈ ಬಟನ್ಸ್ ನೋಡ್ರಿ, ಈ ಬಟನ್ಸ್ ನೋಡ್ರಿ, ನೋಡ್ರಿ. ಇದು ಹಿಡ್ಕಕ್ಕ. ಸಂಸ್ಥೆಯ ಮೆಕ್ಕೆಜೋಳದ ಕಾಳುಗಳು ಇದು. P34407 ಸಂಸ್ಥೆಯ ಕಾಳುಗಳು. ನಾವೆಲ್ಲಾ ತೆನೆಗಳನ್ನ ಹೇಳ್ತಾ ಇಲ್ಲ. 20% ಎಕರೆಯಲ್ಲಿ ನೀವೇನು 26,000 ನೀವು ಸಸಿ
ಧನ್ಯವಾದಗಳು ಮಧು ಸರ್. ನಿಮ್ಮ ಪೈನಿಯರ್ ತಳಿ ಹೀಗೆ ಪ್ರತಿ ವರ್ಷ ಅಧಿಕ ಇಳುವರಿಯನ್ನ ತಂದುಕೊಡ್ಲಿ, ತಂದು ನಮ್ಮ ರೈತರ ಕಷ್ಟವನ್ನ ಬಗೆಹರಿಸಲಿ ಎಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು.
ಪೈನಿಯರ್ ತಳಿಯ ಉತ್ತಮ ಮೆಕ್ಕೆಜೋಳವನ್ನ ಪಡೆದು ಉತ್ತಮ ಇಳುವರಿಯನ್ನ ಪಡೆದ ಪುಟ್ಟಸ್ವಾಮಿ ರೈತರು ಇವರಿಗೆ ಪೈನಿಯರ್ ಸಂಸ್ಥೆಯ ವತಿಯಿಂದ ಅಭಿನಂದಿಸಲಾಯಿತು.